ನಮಸ್ಕಾರ ಗಾಯ್ಸ್ ಎಲ್ರಿಗೂ. ಸೊ ಬನ್ನಿ ಲೈವ್ ಮಾತಾಡೋಣ. ದಬಿಡಿ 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 ನೀಚೆ ನೀ ಎತ್ತ ಬಾಲ. ಸೊ ಇನ್ನು ಯಾರು ಜಾಯ್ನ್ ಆಗಿಲ್ಲ. ಬನ್ನಿ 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 ಗಾಯ್ಸ್, ಬನ್ನಿ ಬನ್ನಿ ಮಾತಾಡೋಣ. I think 2 ವಾರ ಆಯ್ತು ನಾನು ಲೈವ್ ಬಂದು ತಾನೇ. Okay, hi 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 Prashant ಅವರೇ ಹಾಯ್ ಬ್ರೋ, ನಮಸ್ಕಾರ. ಕನ್ನಡ ಕ್ರಿಕ್ ಪಾಯಿಂಟ್ ಅವರೇ ಹಾಯ್ ಬ್ರೋ. ಕ್ರಿಕ್ ವಿಡಿಯೋಸ್ ಅವರೇ ಹಾಯ್, ನಮಸ್ಕಾರ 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 ಎಲ್ರಿಗೂ. Thank you ಯಾರೆಲ್ಲ ಕಮೆಂಟ್ಸ್ ಮಾಡ್ತಾ ಇದೀರಾ, ಲೈವ್ ಜಾಯ್ನ್ ಆಗಿದ್ದೀರಾ. <laughs> ಒತ್ರಿ ಲೈಕು ಹಂಗೆ ಒಂದು. <laughs> ವಾಯ್ಸ್ ಎಲ್ಲ ಕೇಳಿಸ್ತಿದ್ಯಾ? I think voice ಎಲ್ಲ ಕೇಳಿಸ್ತಿದೆ ಅಂತ ಅನ್ಕೊಳ್ತೀನಿ. Hi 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 hi, thank you thank you. Happy Shivaratri. Same to you, same to you bro. Vlogs ಅವರೇ ಹಾಯ್, ರಮ್ಯಾ ಅವರೇ ಹಾಯ್, ದಾರಿದೀಪ ಅವರೇ ಹಾಯ್, ಮಲೆನಾಡ ಮಲ್ಲಿಗೆ ಅವರೇ ಹಾಯ್, ನಮಸ್ಕಾರ. ಹಾಯ್ ಸರ್. ಬಸವರಾಜ್ ಅವರೇ ಹಾಯ್, ಕ್ರಿಯೇಟಿವ್ ಮೈಂಡ್ ಅವರೇ ಹಾಯ್ ಬ್ರೋ, ಕಿಡ್ ಅವರೇ hi, good afternoon bro. Shivamogga ಅವರೇ ಗುಡ್ ಆಫ್ಟರ್ನೂನ್. ಏನ್ ಮಾಡ್ತಾ ಇದೀರಾ ಎಲ್ಲರೂ? ಸೊ thank you ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ. 110 ಜನಕ್ಕೂ ಕೂಡ ಹಾಯ್ ಹಾಯ್ ನನ್ನ ಕಡೆಯಿಂದ. ಎಲ್ಲರೂ ಏನ್ ಮಾಡ್ತಾ ಇದೀರಾ ಗೈಸ್? ಸಂಡೇ, ಸೌತು ಸಂಡೇ ಅಂತ ನಾನು ಫ್ರೀ ಆಗಿರ್ತೀರಾ, ಇವತ್ತು ರಜಾ ಬೇರೆ, ಶಿವರಾತ್ರಿ. ಓಕೆ, ಯಶ್ ಫ್ಯಾಕ್ಟ್ಸ್ ಅವರೇ ಹಾಯ್, ಶಾನ್ ಅವರೇ ಹಾಯ್ ಬ್ರೋ, ಹಾಯ್ ನಮಸ್ಕಾರ. ಹಂಟರ್ ಅವರೇ ಹಾಯ್, ಸಿಂಗರ್ ಅವರೇ hi bro, hi. SM tech in Kannada hi bro, hi ನಮಸ್ಕಾರ. ರುಕ್ಸಾನ್ ಅವರೇ ಹಾಯ್ ನಮಸ್ಕಾರ. ಸುಮಾ ಅವರೇ ಹಾಯ್, ಸಾಗರ್ ಅವರೇ ಹಾಯ್, ಕಿಡ್ ಮೋಕ್ ಅವರೇ hi sir, hi hi. Darshu ಅವರೇ hi brother, hi bro, happy Mahashivratri. Same to you. ಕಥಾ ಲೋಕ ಅವರೇ ನಿಮ್ಗೂ ಕೂಡ thank you <laughs> thank you thank you. ನಿಮ್ಗೂ ಕೂಡ ಎಲ್ರಿಗೂ ಕೂಡ ಹ್ಯಾಪಿ ಶಿವರಾತ್ರಿ. ಮತ್ತೆ ಇನ್ನೇನು ಗೈ ಸಮಾಚಾರ? ತುಂಬಾ ದಿನ ಆಗಿತ್ತು ಲೈವ್ ಬಂದು, ಏನೋ ಒಂದ್ 2 ವಾರ ಆಗಿತ್ತು ಅಂತ ಅನ್ಕಳಿ. Same to you, same to you Durga ಅವರೇ. ಹಂಟರ್ ಅವರೇ same to you bro, same to you ನಿಮಗೂ ಕೂಡ. ಕನ್ನಡ ಬ್ಲಾಗ್ ಅವರೇ ಹಾಯ್, ಸಂದೇಶ್ ಅವರೇ ಹಾಯ್, ಸಂದೀಪ್ ಅವರೇ ಹಾಯ್. 2025 ಮಾನಿಟೈಸೇಷನ್ ಮಾಡಿ, ಖಂಡಿತ ಬ್ರೋ ವಿಡಿಯೋ ಮಾಡ್ತೀನಿ. ಅಭಿಮಾನಿ ಅವರೇ ಜೈ ಶ್ರೀರಾಮ್ ಅಂತ ಕಳಿಸಿದ್ದಾರೆ. ಗ್ಲೋಬಲ್ ಅವರೇ ಹಾಯ್, ಸವಿತಾ ಅವರೇ ಹಾಯ್, ಕಿಚನ್ ಅವರೇ ಹಾಯ್ ಬ್ರೋ, ನಾನು ಯಶ್ ಫ್ಯಾನ್. ಏಯ್ super <laughs> Prashanth bro, happy Shivaratri. Same to you Suvarna ಅವರೇ, ನಿಮ್ಗೂ ಕೂಡ. ಲೈವ್ ಬಂದ ಸಮಾಚಾರ ಏನಿಲ್ಲ ಬ್ರೋ, ಸುಮ್ಮನೆ ಲೈವ್ ಬಂದಿದ್ದಂಗೆ. <laughs> ಬ್ರೋ ಕರ್ನಾಟಕ ಬ್ಯಾಂಕಲ್ಲಿ EMI option Amazon ಅಲ್ಲಿ ಗೊತ್ತಿಲ್ಲ ಬ್ರೋ, ಚೆಕ್ ಮಾಡಿ ನೋಡಿ. ಶ್ರಾವ್ಯ ಅವರೇ hi, happy Shivaratri, Mahashivratri. Same to you, same to you Ruksan ಅವರೇ, ನಿಮ್ಗೂ ಕೂಡ. ಸಂದೀಪ್ ಅವರೇ ಹಾಯ್, ಸಚಿನ್ ಅವರೇ ಹಾಯ್ ಸರ್, ನಮಗೂ ಹಾಯ್ ಹೇಳಿ. ಚೈತ್ರ ಅವರೇ ಹಾಯ್ ಹಾಯ್. ಸಾರಿ ಸಾರಿ ಯಾರ್ಯಾರದೆಲ್ಲ ಹಾಯ್ ಮಿಸ್ ಆಗ್ತಾ ಇದೆ, ಸಾರಿ ಗಾಯ್ಸ್. ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ವರ್ಷಿಣಿ ಅವರೇ ಹಾಯ್, ಕಿಚನ್ ಅವರೇ hi bro, first live bro, ಹೌದಾ? Hi bro hi. Power ಅವರೇ ಹಾಯ್ ಬ್ರೋ, ಸ್ಪಂದು ಅವರೇ ಹಾಯ್, ನವೀನ್ ಅವರೇ ಹಾಯ್ ಬ್ರೋ. ಇಮೇಜ್ ಹಾಕಿ ವಾಯ್ಸ್ ಕೊಟ್ಟೆ ಸಮಸ್ಯೆ ಆಗುತ್ತಾ? ಓನ್ ಆಗಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಸಂದೀಪ್ ಅವರೇ ಬ್ರೋ, ಊಟ ಮಾಡ್ಬೇಕು ಬ್ರೋ, ನಿಮ್ದಾಯ್ತಾ ಊಟ?
ಬ್ರೋ, ನಮ್ಮ page Dutch Kichcha Yash fan support page promote ಮಾಡಿ ಅಂತ ಕಳಿಸಿದ್ದಾರೆ. ಓಕೆ ಬ್ರೋ. ಕಸಿನ್ ಅವರೇ hi, thank you for 19 subscribers ಅಂತ ಕಳಿಸಿದ್ದಾರೆ. ನಜರೀತ್ ಅವರೇ ಹಾಯ್. ಬ್ರೋ, ನಾನು ಟೈಲರಿಂಗ್ ಬಗ್ಗೆ ವಿಡಿಯೋ ಹಾಕಿದ್ರೆ ಏನು ಕ್ಯಾಟಗರಿ ಅಲ್ಲಿ ಅದು ನೋಡ್ಬೇಕು, ಅದು ನೋಡ್ಬಿಟ್ಟು ಹೇಳ್ತೀನಿ. ಆಲಪ್ಪ ಅವರೇ ನಮಸ್ಕಾರ ಬ್ರೋ. ಈಶ್ವರ್ ಅವರೇ ಹಾಯ್ ಬ್ರೋ. ಗೇಮಿಂಗ್ ಚಾನಲ್ ಬಗ್ಗೆ ಹೊಸ ವಿಡಿಯೋಸ್ ಮಾಡಿ. ಓಕೆ ಬ್ರೋ, ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಲೈವ್. ಹೌದಾ, thank you. System ಅಲ್ಲಿ ಲೈವ್ ಬಂದಿದ್ದೀನಿ ಅಂಡ್ ಬ್ಯಾಕ್ ಗ್ರೌಂಡ್ ಫುಲ್ ಚೇಂಜ್ ಮಾಡಾಕಿದ್ದೀನಿ. ಬ್ಯಾಕ್ ಗ್ರೌಂಡ್ ಇನ್ನೂ ತುಂಬಾ ತರ ಇದಾವೆ ಗೈಸ್ ಬ್ಯಾಕ್ ಗ್ರೌಂಡ್ಸ್ಗಳು. ಹಾಕ್ಲಾ? ಸುಮ್ಮನೆ ಟೈಮ್ ಪಾಸ್ ಮಾಡೋಣ. ಯಾವ ಬ್ಯಾಕ್ ಗ್ರೌಂಡ್ ಚೆನ್ನಾಗಿದೆ ಅಂತೇಳಿ. ಇದು ನೋಡಿ, ಫುಲ್ ಗಿಡ ಮರ, ಗಿಡ ಮರ ಮಳ್ಳಿ ಹೂ ಬಿಟ್ಟಾಯ್ತು ನಂದು ನಿಂದು ಯಾವಾಗ ಅಂತಂಗಿದು. ಇದ್ಯಾವ್ದಿದು? ಇದೊಂಥರ ಸೂಪರ್ ಆಗೈತೆ, ಚೆನ್ನಾಗೈತಲ್ವ ಗೈಸ್ ಎಫೆಕ್ಟ್ಸ್ಗಳು. ಡೆಡ್ಲಿ ರಾಮ, ಡೆಡ್ಲಿ ರಾಮ, ಏನ್ರಪ್ಪ ಏನ್ ಗುರು ಇದು? ಆಲೆ ನನ್ ಮದ್ವೆನೇ ಆಗಿಲ್ಲ ಕಣ್ರಪ್ಪ, ಯಾಕ್ರಪ್ಪ ಹಿಂಗ್ ಹೊಟ್ಟೂರ್ಸ್ತೀರ ನಮ್ನ? ಏನ್ ಕಮೆಂಟ್ ಹಾಕ್ತೀರಾ? ನಿಮ್ದು ಮದ್ವೆ ಯಾವಾಗ ಡೆಡ್ಲಿ ರಾಮ? ಹೇಳ್ತೀನಿ ಬಿಡಿ ಬ್ರೋ ಆದಾಗ. ಇದೇನಿದು ಡೆಡ್ಲಿ ರಾಮ? ಪವರ್ ಗೇಮಿಂಗ್ ಅವರೇ ಹಾಯ್ ಬ್ರೋ, ನಮಸ್ಕಾರ. ಮಹಾದೇವಿ ಅವರೇ ಹಾಯ್. ಮಂಗಳೂರಿಗೆ ಬನ್ನಿ ಬ್ರೋ, ಖಂಡಿತ ಮ್ಯಾಜಿಕಲ್ ಸ್ಪೋರ್ಟ್ಸ್ ಅವರೇ ಬರೋಣ. ಓನ್ ಅಂದ್ರೆ ಏನು? ಓನ್ ಅಂದ್ರೆ ಎಲ್ಲಿದೆ ಓನ್ ಅಂತ? ಸೋನಾಲಿಕಾ ಅವರೇ ಹಾಯ್. ನಮ್ಮ ಮೆಸೇಜ್ ಓದಿ ಬ್ರೋ. ಓದ್ತಾ ಇದೀನಿ, ಓದ್ತಾ ಇದೀನಿ. CNM ಅವರೇ ಕವರ್ ಸಾಂಗ್ ಚಿಂದಿ ಬ್ರೋ, thank you. Varshini ಅವರೇ thank you so much. System live super, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಳಿಸ್ತಾರೆ, thank you. Sachin ಅವರೇ ಹಾಯ್. ಆಶಾ ಅವರೇ ಹಾಯ್. ನಮ್ಮ ಮೆಸೇಜ್ ಸ್ಕಿಪ್ ಮಾಡ್ತೀರಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ವೀಣಾ ಅವರೇ ಸ್ಕಿಪ್ ಏನ್ ಮಾಡ್ತಾ ಇಲ್ಲ, ಹಾಯ್ ಹಾಯ್, ಚೆನ್ನಾಗಿದೆ, ನೀವ್ ಹೆಂಗಿದ್ದೀರಾ ಬ್ರೋ? ಗೂಗಲ್ ಫೋಟೋಸ್ ತಗೊಂಡು ನಮ್ಮ ವಾಯ್ಸ್ ಕೊಟ್ಟು ವಿಡಿಯೋ ಮಾಡ್ಬೋದಾ? ಮಾಡ್ಬೋದು ಬ್ರೋ. ಸಚಿನ್ ಅವರೇ ಹಾಯ್. ಸವಿತಾ ಅವರೇ ವಾವ್ ಅಂತ ಕಳಿಸಿದ್ದಾರೆ. ವಿರಾಟ್ ಅವರೇ ಹಾಯ್. ಚಾಮರಾಜನಗರ, ಹೌದಾ ಬ್ರೋ, ಸೂಪರ್ ಬ್ರೋ. ಇಮೇಜ್ ಹಾಕಿ ವಾಯ್ಸ್ ಕೊಟ್ರೆ ಸಮಸ್ಯೆ ಏನಿಲ್ಲ ಬ್ರೋ, ಮಾಡಿ, ಏನ್ ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ಪವರ್ ಗೇಮಿಂಗ್ ಅವರೇ hi. Jai Shriram bro, happy Mahashivratri. Same to you, same to you Sam ಅವರೇ, ನಿಮಗೂ ಕೂಡ. ಕಾರ್ಟೂನ್ ಅವರೇ ಹಾಯ್. ನಾ ಇದು ನೈಜು ಅವರೇ ಹಾಯ್ ಹಾಯ್. ಈಶು ಅವರೇ ಹಾಯ್ ಬ್ರೋ, ಹಾಯ್. ಕಾವೇರಿ ಅವರೇ hi. Jai Shriram, hi bro, happy Shivaratri. Same to you Brinda ಅವರೇ, ನಿಮಗೂ ಕೂಡ. ಗಂಗಾ ಅವರೇ hi. Kannadiga hi bro, hi, ನಮಸ್ಕಾರ. ಹಾಯ್ ಸರ್, ವ್ಯೂಸ್ ಬರ್ತಿಲ್ಲ, ಏನ್ ಮಾಡ್ಬೇಕು? ಪ್ರತಿದಿನ ವಿಡಿಯೋಸ್ಗಳು ಹಾಕಿ ಬರುತ್ತೆ ಬ್ರೋ. ಲೈವ್ಗೆ ಒಂದು ಟೈಮ್ ಬರ್ಬೇಕಾ ಡೈಲಿ? ಆ ಥರ ಏನಿಲ್ಲ, ನಿಮ್ಗೆ ಇಷ್ಟ ಯಾವಾಗ ಬೇಕಾದ್ರೂ ಕೂಡ ಬರ್ಬೋದು.
Bro, I was checking your channel. I wanted to start Insta for some minimal income. How to start? Some second standard students also started earning from Insta, so I impressed and want to explore. ಅದೇ ನೀವು ಇನ್ಸ್ಟಾ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಏನು, ಅದಕ್ಕೆ ನೀವೇನು ದುಡ್ಡೆಲ್ಲ ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಮೊಬೈಲಲ್ಲೇ ಮಾಡ್ಕೋಬೋದು ಎಲ್ಲನೂ ಕೂಡ. ಲೈವ್ ಅಲ್ಲಿ ಆಡ್ಸ್ ಬರುತ್ತಾ ಬ್ರೋ? ಹೌದು, ಲೈವ್ ಅಲ್ಲೂ ಆಡ್ಸ್ಗಳು ಬರುತ್ತೆ. ಪವರ್ ಗೇಮಿಂಗ್ ಅವರೇ ಹಾಯ್ ಹಾಯ್. ಸಬ್ಸ್ಕ್ರೈಬ್ ಆಗ್ತಿಲ್ಲ, ಏನ್ ಮಾಡಬೇಕು? ಪ್ರತಿದಿನ ವಿಡಿಯೋಸ್ಗಳು ಹಾಕಿ ಬ್ರೋ, ಆಗುತ್ತೆ ಖಂಡಿತವಾಗ್ಲು. ವಿಸ್ಡಮ್ ಅವರೇ ಹಾಯ್ ಬ್ರೋ. ಎಸ್ ಎ ಕನ್ನಡಿಗ ಅವರೇ ಹಾಯ್. ಅಣ್ಣಯ್ಯ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೇಮ್ ಟು you Lakshmi ಅವರೇ, thank you ನಿಮಗೂ ಕೂಡ. ಜೈಶ್ರೀ ಅವರೇ hi, happy Shivaratri. Same to you ಕೋಟೆ ಹುಡುಗಿ ಅವರೇ. Sir good afternoon. Good afternoon Iranna ಅವರೇ. ಬೈನೂರ್ ಕಬಡ್ಡಿ ಅವರೇ ಹಾಯ್ ಬ್ರದರ್. ನಿಮಗೆ ಪರ್ಸ್ನಲ್ ಆಗಿ DM ಮಾಡಬಹುದಾ? ಮಾಡಿ ಬ್ರೋ, ಹೇಳಿ ಏನು ಇಲ್ಲೇ ವಿಚಾರ ಮಾತಾಡೋಣ. ಹೆಂಗಿದ್ರು ಫ್ರೀ ಆಗಿದ್ದೀನಿ. ಕನ್ನಡಿಗ ಅವರೇ, what time, ಯಾವ್ದಕ್ಕೆ ಟೈಮ್ ಕೇಳ್ತಿದ್ದೀರೋ ಗೊತ್ತಾಗಿಲ್ಲ ಬ್ರೋ. ಈಗ ಸೆಟಪ್ ಟೂರ್ ಮಾಡಿ. ಖಂಡಿತ ವರ್ಷನೇ ಅವರೇ, ಮಾಡ್ತೀನಿ. ಸೆಟಪ್ ಹೇಗಿದೆ ಎಲ್ಲ ಸಪ್ರೇಟ್ ಒಂದು ವಿಡಿಯೋ ಮಾಡೋಣ ಬ್ರೋ. ನಾನು ಯೂಟ್ಯೂಬ್ಗೆ ಬೇರೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಆದರೆ ಮಾನಿಟೈಸೇಷನ್ಗೆ ನನ್ನ ಅಕೌಂಟ್ ನಂಬರ್ ಕೊಡ್ಬೋದಾ? ಕೊಡ್ಬೋದು ಬ್ರೋ, ಏನು ಪ್ರಾಬ್ಲಮ್ ಇಲ್ಲ. ಬೈಂದೂರ್ ಅವರೇ ಹಾಯ್, ಆರಾಮಿದೆಯಾ ಬ್ರೋ? ಫುಲ್ ಫುಲ್ ಆರಾಮ್ ಬ್ರೋ, ನೀವು ಹೆಂಗಿದ್ದೀರಾ? Happy birthday. ಯಾರ್ದು ಬ್ರೋ ಬರ್ತಡೇ? ಯಾಕೆ ಹಿಂಗೆ? Hi bro, super background. ಇನ್ನೊಂದು ಬ್ಯಾಕ್ಗ್ರೌಂಡ್ ಹಾಕ್ತೀನಿ ನೋಡ್ರಿ ಗೈಸ್, ಇದೊಂಥರ ವಾವ್ ರೈನ್ಬೋ. ಸಯ್ಯಪ್ಪ ಕತೆ. ಇನ್ನೇನ್ ಗೈಸ್ ಸಮಾಚಾರ? ಎಲ್ಲ ಎಸ್ಕೇಪ್ ಆಗ್ಬಿಟ್ರಾ? 8 ನಿಮಿಷಕ್ಕೆ ಹೊಂಟಾಗಿದ್ದಾರೆ, ಕೇವಲ 42 ಜನ ಮಾತ್ರ ಇದ್ದೀರಾ. ಓಕೆ, ತೊಂದರೆ ಇಲ್ಲ ಗೈಸ್. KHP ಅವರೇ hi bro. YouTube watch time ಮಾಡೋದು ಹೇಗೆ ಅಂತ ವಿಡಿಯೋ ಹಾಕಿದ್ದೀನಿ ನೋಡಿ. ಹಾಯ್ ಲಿಕೇಶ್ ಅಣ್ಣ. ರಂಗೋಲಿ ಅವರೇ ಹಾಯ್, ನಮಸ್ಕಾರ. ವಿರಾಟ್ ಅವರೇ ಹಾಯ್. ಹಳ್ಳಿಕಾರ್ ಅವರೇ ಹಾಯ್. ಹಳ್ಳಿ ಜೀವನ ಅವರೇ ಹಾಯ್ ಬ್ರೋ, ನಮಸ್ಕಾರ. ಸಾಗರ್ ಅವರೇ hi bro, hi hi. Message skip ಈ ಇಲ್ಲ ಇಲ್ಲ, ಒಂದೊಂದ್ಸಲ ಮಿಸ್ ಆಗ್ಬಿಡುತ್ತೆ ಬ್ರೋ. ಈ ಮಂತ್ 6 ನನ್ನ ಬರ್ತಡೇ ಇತ್ತು. I am big fan of you, please wish ಮಾಡಿ. ಬೃಂದಾ ಅವರೇ, ನನ್ನ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ನಿಮಗೆ. ಆ್ಯಂಡ್ thank you, ಎಲ್ಲ ವೀಡಿಯೋಸ್ಗೂ ಕಮೆಂಟ್ಸ್ ಮಾಡ್ತಾ ಇರ್ತೀರಾ almost. Thank you so much. Background remove ಮಾಡೋದು ವಿಡಿಯೋ ಮಾಡಿ. ಓಕೆ ಬ್ರೋ, ಮಾಡ್ತೀನಿ ಬ್ರೋ. ನನ್ನ ಹತ್ತಿರ ಯೂಟ್ಯೂಬ್ ಚಾನಲ್ ಆ್ಯಂಡ್ ವೆಬ್ಸೈಟ್ ಇದೆ, ನನ್ನ ಆ್ಯಡ್ಸೆನ್ಸ್ಗೆ ಲಿಂಕ್ ಮಾಡಿದ್ದೀನಿ ಬ್ರೋ. ಸೆಕೆಂಡಾಗೂ ನನ್ನ ಸೇಮ್ ಅಕೌಂಟ್ ಕೊಡ್ಬೋದಾ ಬ್ರೋ? ಇದೆಲ್ಲ ಭಾರಿ ತಲೆ ಕೆಡಿಸ್ಕೋಬೇಡಿ. ಶಿಸ್ತಾಗಿ ಏನು ಗೊತ್ತಾ, ಒಂದು ಆ್ಯಡ್ಸೆನ್ಸ್ಗೆ ಒಂದೇ ಬ್ಯಾಂಕ್ ಅಕೌಂಟ್ ಕೊಟ್ಕೊಳ್ಳಿ. ಬೇರೆ ಏನಾದರೂ ಎಕ್ಸ್ಟ್ರಾ ಮಾಡ್ತೀರಾ ಅಂತಂದ್ರೆ ಬೇರೆದ್ ಕೊಟ್ಕೊಳ್ಳಿ, ಆಯ್ತಾ? ಟೆನ್ಷನೇ ಬೇಡ, ತಲೆನೇ ಕೆಡ್ಸ್ಕೋಬೇಡಿ, ಆಯ್ತಾ? ಸುಮ್ಮನೆ ಅವೆಲ್ಲ ಪ್ರಾಬ್ಲಮ್ಸ್ಗಳಾಗ್ಬಿಡ್ತವೆ. ಈಗ ಇಲ್ಲೂ ಕೊಟ್ಟಿದ್ದ ಅಕೌಂಟ್ ಅಲ್ಲೂ ಕೊಟ್ರೆ ಏನಾದರೂ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬೇರೆ ಬೇರೆ ಕೊಟ್ಕೊಬಿಡಿ, ಸುಮ್ಮನೆ ತಲೆನೋವೇ ಇರಲ್ಲ. ಯಾಕೆ ಅಂತಂದ್ರೆ ಯಾವಾಗ ಏನೇನು ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ಹಾಗಾಗಿ ಅಷ್ಟೆ ಬ್ರೋ. ನನ್ನ ಕಮೆಂಟ್ ಓದಿ. ದೀಪಕ್ ಅವರೇ hi bro. Bro, FL Studio audio editing ಹೇಗೆ ಮಾಡೋದು ಅಂತ ತೋರಿಸಿ, ಟ್ಯೂಟೋರಿಯಲ್ಸ್ ಮಾಡಿ. ಖಂಡಿತ ವರ್ಷಿಣಿ ಅವರೇ ಮಾಡ್ತೀನಿ. ಅದು ಆಡಿಯೋ ಅದೊಂದು ಸಪ್ರೇಟ್ ಮಾಡ್ತೀನಿ ಖಂಡಿತ. ಕವಿತಾ ಅವರೇ ಹಾಯ್. ಅಜಯ್ ಅವರೇ hi. Background super sir, thank you. ಬದುಕು ಅವರೇ ಹಾಯ್ ಸರ್, ಹೊಸದು ಒಂದು ಅಪ್ಡೇಟ್ ನೋಟಿಫಿಕೇಶನ್ ಬಂದಿದೆ, ಫೋನ್ ನಂಬರ್ ಇದ್ದಿದ್ರೆ ವಾಟ್ಸಪ್ ಇದೆ ಕಳಿಸ್ತಿದೆ ಅಂತ. ಅರ್ಥ ಆಗಿಲ್ಲ, ಏನು ನೋಟಿಫಿಕೇಶನ್ ಬಂದಿದೆ ಬ್ರೋ? ತುಂಬಾ ಮಾತಾಡೋದು ಆ್ಯಂಡ್ ಏನ್ ವಿಷಯ ಅಂತ ಹೇಳಿ ಬ್ರೋ. ಸಿನಿಮಾ ಯಾವುದು ನೋಡ್ಲಿಲ್ಲ ಬ್ರೋ ಪ್ರತೀಕ್ ಅವರೇ, ಸದ್ಯಕ್ಕೆ ಇವಾಗ ಯಾವುದಕ್ಕೂ ಹೋಗ್ಲಿಲ್ಲ. Happy Shivaratri brother, same to you Supriya ಅವರೇ. ಸುಪ್ರಿಯಾ ಅವರೇ ನಿಮಗೂ ಕೂಡ. ಶ್ರುತಿ ಅವರೇ ಹಾಯ್. ಎಸ್ ಎ ಕನ್ನಡಿಗ ಅವರೇ ಹಾಯ್. ಹಳ್ಳಿಕಾರ್ ಅವರೇ ತಿಂಡಿ ಬ್ರೋ, ತಿಂಡಿ ಎಲ್ಲ ಆಯ್ತು ಬ್ರೋ, ನಿಮ್ದಾಯ್ತಾ? Thank you so much bro, love you, same to you, love you too. ನೇಗಿಲ ಯೋಗಿ ಅವರೇ ಹಾಯ್. ಒನ್ ಡೇನಲ್ಲಿ ಎಷ್ಟು ಸಲ ಲೈವ್ ಬರ್ಬೋದು ಬ್ರೋ? ಎಷ್ಟು ಸಲ ಆದ್ರೂ ಬರ್ಬೋದು, ಅದಕ್ಕೇನು ಎಷ್ಟು ಸಲ ಅಷ್ಟು ಸಲ ಅಂತ ಏನಿಲ್ಲ, ಎಷ್ಟು ಸಲ ಆದ್ರೂ ಬರ್ಬೋದು. ಸರ್ ಕಾಪಿರೈಟ್ ಬಗ್ಗೆ ತಿಳಿಸಿ ಅಂತ ಕಳಿಸಿದ್ದಾರೆ, ಖಂಡಿತ ತಿಳಿಸ್ತೀನಿ. ಕೂತ್ಕೊಳ್ಳಿ ಬ್ರದರ್, ಎಷ್ಟೊತ್ತು ನಿಲ್ತೀರಾ? <laughs> ಹೌದಾ, ಓಕೆ ಕೂತ್ಕೊಳ್ಳೋಣ. ಅಲ್ಲ, ನಾನು ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ಬಿಟ್ಟು ಆಮೇಲೆ ಕೂತ್ಕೊಳ್ಳೋಣ ಅಂತ ಅನ್ಕೊಂಡೆ. ಸುಮಾರು ಹೊತ್ತು ಆಯ್ತಲ್ಲ ನಾನು ಲೈವ್ ಒಂದು ಎಷ್ಟು 10 ನಿಮಿಷ ಆಗೈತೆ ಅಷ್ಟೇ. ಮತ್ತೆ ಇನ್ನಂಗಾಯಿ ಸಮಾಚಾರ? 34 ಮೆಂಬರ್ಸ್ ನೋಡ್ತಾ ಇದ್ದೀರಾ, thank you. ಯಾರು ನೋಡ್ತಾ ಇದ್ದೀರಾ? ನಿಧಾನ ಕಮೆಂಟ್ಸ್ ಹಾಕಿ, ನಾನು ಎಲ್ಲರೂ ಕಮೆಂಟ್ ಓದ್ಕೊಬಿಡ್ತೀನಿ ಶಿಸ್ತಾಗಿ, ಆಯ್ತಾ? ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ, ಓಕೆ ಮಾಡೋಣ. ಸುಂಜಾರ್ ಅವರೇ hi, happy Shivaratri. Thank you, same to you Sunjara ಅವರೇ. And thank you, cover song ಕೂಡ ಕಮೆಂಟ್ ಮಾಡಿದ್ರಿ, thank you so much bro. YouTube ಮಾಡೋಕ್ಕೆ ಯಾವ ಕಂಟೆಂಟ್ ಬೆಸ್ಟು? ಎಲ್ಲ ಕಂಟೆಂಟು ಬೆಸ್ಟಾಗೇ ಇದೆ. ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಬ್ರೋ ಅದನ್ನ ಮಾಡಿ, ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. Shorts video watch time complete bro ಅಂತ ಕಳಿಸಿದ್ರೆ, ಶಾರ್ಟ್ಸ್ಗೆ ವಾಚ್ ಟೈಮ್ ಏನು ಬೇಕಾಗಿಲ್ಲ ಬ್ರೋ. ಯೂಟ್ಯೂಬ್ ಮಾಡೋಕ್ಕೆ ಯಾವ ಇದು ಓದಾಯ್ತಲ್ಲ. ಹೇಗಿದ್ದೀರಾ? ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಸರಸ್ವತಿ ಅವರೇ, ನೀವು ಹೆಂಗಿದ್ದೀರಾ? ಹಳ್ಳಿ ಐದವರೇ ಹಾಯ್ ಬ್ರೋ, ನಮಸ್ಕಾರ. ಇದು ಓದಾಯ್ತು ಕಮೆಂಟು ಬ್ರೋ. ಯೂಟ್ಯೂಬ್ ಇದು ಓದಾಯ್ತಲ್ಲ. ವಿಷ್ಣುಪ್ರಿಯ ಮೂವಿ ರಿವ್ಯೂ ಮಾಡಿ ಬ್ರೋ, ನೋಡಿ ಮೂವಿನ. ಓಕೆ ಬ್ರೋ, ನೋಡ್ತೀನಿ. ರಾಜು ಅವರೇ. ಕನ್ನಡ ಟಿವಿ ಅವರೇ ಹಾಯ್, ನಮಸ್ಕಾರ ಬ್ರೋ. ರಿಕವರಿ ಇಮೇಲ್ ಅಂದ್ರೆ ಏನು ಅಂತ ಕಳಿಸಿದ್ದಾರೆ. ಅಂದ್ರೆ ನೀವು ಏನಾದ್ರು ನಿಮ್ದು ಪಾಸ್ವರ್ಡ್ ಗೀಸ್ವರ್ಡ್ ಮರ್ತೋದ್ರೆ ನೀವು ಆ ರಿಕವರಿ ಇಮೇಲ್ ಯಾವ್ದಾದ್ರು ಇನ್ನೊಂದು ಎಕ್ಸ್ಟ್ರಾ ಅಕೌಂಟ್ ಕೊಟ್ಕೊಂಡಿದ್ರೆ ನೀವು ರಿಕವರ್ ಮಾಡ್ಕೋಬಹುದು, ಅದನ್ನೇ ರಿಕವರಿ ಇಮೇಲ್ ಅಷ್ಟೇ. ಸರ್ ಹೇಗೆ ಮಾಡಿದ್ದೀರಾ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ. ಅದು ಬ್ಯಾಕ್ಗ್ರೌಂಡ್ ಅಂದ್ರೆ ಇದು ನಾನು ಸಿಸ್ಟಮ್ ಅಲ್ಲಿ ಲೈವ್ ಬಂದಿದ್ದೀನಿ, ಸಿಸ್ಟಮ್ ಅಲ್ಲಿ ಕೆಲವು ಬ್ಯಾಕ್ಗ್ರೌಂಡ್ಗಳು ಇನ್ಬಿಲ್ಟ್ ಆಗಿದೆ, ಸೊ ಹಾಗಾಗಿ ಅದು ಬರ್ತಾ ಇದೆ ಅಷ್ಟೇ. ಯೂಟ್ಯೂಬಲ್ಲಿ ಏನು ಈ ತರ ಅಪ್ಡೇಟ್ ಇಲ್ಲ, ಸಿಸ್ಟಮ್ ಅಲ್ಲಿ ಅಷ್ಟೇ ತೋರಿಸ್ತಾ ಇದೆ.
ಕೃಷಿ ಅವರೇ ಹಾಯ್, ಸನ್ ಅವರೇ ಹಾಯ್, ಕನ್ನಡ ಟಿವಿ ಅವರೇ love you bro, love you. Guys like ಮಾಡಿ, ಯಾರೆಲ್ಲ ಲೈಕ್ ಮಾಡಿಲ್ಲ, 45 ಮೆಂಬರ್ಸ್ ಲೈಕ್ ಮಾಡಿದ್ದೀರಾ, thank you. Like ಮಾಡಿದ್ರೆ ಲೈಕ್ ಮಾಡಿ. ಯಾವ ಥರ ವಿಡಿಯೋಸ್ ಮಾಡಿದ್ರೆ ನಮ್ಮದು ಚಾನಲ್ I subscribers likes views ಬರುತ್ತೆ. ಎಲ್ಲ ಕ್ಯಾಟಗರಿನೂ ಚೆನ್ನಾಗಿದೆ, ಬಟ್ ಕಂಟೆಂಟ್ ಮಾಡಬೇಕು ಬ್ರದರ್ ಅಷ್ಟೇ. Happy Shivaratri, same to you bro. Nikhil ಅವರೇ ನಿಮಗೂ ಕೂಡ. ಅದು ಸಾಧ್ಯ ಇಲ್ಲ ಬಿಡಿ ಬ್ರೋ ಎಲ್ಲ ಮೆಸೇಜ್ ಓದ್ಲಿಕ್ಕೆ ಅಂತ, ಕೆಲವೊಂದೊಂದ್ಸಲ ಓದಕ್ ಆಗಲ್ಲ, ಬಟ್ ಟ್ರೈ ಮಾಡ್ಬೋದಲ್ಲ. 7 ತಿಂಗಳು ಆಯ್ತು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ, ವೈರಲ್ ಆಗ್ತಿಲ್ಲ ಬ್ರೋ. ಹೌದಾ? ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆ ನಗ್ತಾ ಇದೀರಾ ಸಿಕ್ಕಾಪಟ್ಟೆ? ಏನು ಫುಲ್ಲು ನಗ ಸಿಂಬಲ್ ಕಳಿಸ್ತಾ ಇದೀರಾ ಎಲ್ಲ ರಿಯಾಕ್ಷನ್ಸ್ಗಳನ್ನ? ಏನಾಯ್ತು ಗೈಸ್? ಹಾರ್ಟ್ ಹೊಡಿತಾ ಇದೀರಾ ಈಗ, thank you. Preetham ಅವರೇ ಹಾಯ್ ಬ್ರೋ. ಯೂಟ್ಯೂಬ್ ವಿಡಿಯೋಸ್ಗೆ ರಿಯಾಕ್ಷನ್ ಮಾಡಿ ಹಾಕಿದ್ರೆ ಮಾನಿಟೈಸ್ ಆಗುತ್ತೆ? ಆಗುತ್ತೆ ಬ್ರೋ, ತುಂಬಾ ಜನ ಮಾಡ್ತಾ ಇದಾರಲ್ಲ. ನಾನು ಒಂದು ಜಾಬ್ ಪ್ರಮೋಷನ್ ಮಾಡಿದೆ Instagram ಅಲ್ಲಿ, ಅದನ್ನ ರಿಪೋರ್ಟ್ ಕೊಟ್ಟಿದ್ದಾರೆ. 90K followers ಇದ್ದಾರೆ, 90 ಡೇಸ್ವರೆಗೂ ನಾನ್ ಫಾಲೋವರ್ಸ್ಗೆ ರೀಚ್ ಆಗಲ್ಲ ಅಂತ ಇದೆ. ಅದಕ್ಕೆ ಏನು ಮಾಡೋಣ ಪ್ಲೀಸ್? ಅದಕ್ಕೆ ಸೊಲ್ಯೂಷನ್ ಏನಿಲ್ಲ ಭೂಮಿಕಾ ಅವರೇ, 90 ಡೇಸ್ ವೆಯ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ತನಕ ನೀವು ಅಪೀಲ್ ಏನಾದರೂ ಇದ್ರೆ ಅಪೀಲ್ ಮಾಡಿ, ಅಪೀಲ್ ಆಪ್ಷನ್ ಇರುತ್ತೆ. ಅದೇನಾದ್ರು ರಿಜೆಕ್ಟ್ ಆಯ್ತು ಅಂತಂದ್ರೆ ನೀವು 90 ಡೇಸ್ ಕಾಯ್ಬೇಕಾಗುತ್ತೆ, ಅದಾದ್ಮೇಲೆ ಸರಿ ಹೋಗುತ್ತೆ. ಪ್ರೀತಮ್ ಅವರೇ ಹಾಯ್ ಬ್ರೋ. ನನ್ನ ಹತ್ರ ಒನ್ ಆಡ್ಸೆನ್ಸ್ ಅಕೌಂಟ್ ಇದೆ. ಇದು ಓದಿದ್ನಲ್ಲ ಬ್ರೋ, ಆಗ್ಲೇ ಹೇಳಿದ್ನಲ್ಲ, ಸಪ್ರೇಟ್ ಮಾಡಾಕ್ಬಿಡಿ, ತಲೆ ಕೆಡ್ಸ್ಕೊಬಿಡಿ. ಒಂದ್ ಆಡ್ಸೆನ್ಸ್ ಅಕೌಂಟ್ಗೆ ಒಂದೇ ಬ್ಯಾಂಕ್ ಅಕೌಂಟ್ ಕೊಟ್ಕೊಳ್ಳಿ, ಸೇಫ್ ಅಂಡ್ ಸೆಕ್ಯೂರ್ ಆಯ್ತಾ? ಬಾರಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೆಕ್ಸ್ಟು MSA ಅವರೇ ಹಾಯ್ ಬ್ರೋ. ಕಮೆಂಟ್ ಎದ್ಬಿಡ್ತಲ್ಲಪ್ಪ ಈ ಮೌಸಲ್ಲಿ, ಹಿಂಗೆ ಎತ್ಬಿಟ್ರೆ ಹಂಗೆ ಎದ್ಬಿಡ್ತಾವ ಗೈಸ್ ಕಮೆಂಟ್ಸು. ಒಂದ್ಸಲ ಹಿಂಗೆ ಸ್ಕ್ರೋಲ್ ಮಾಡ್ಬಿಟ್ರೆ ಸಾಕು. ಮೊಬೈಲಲ್ಲಾದ್ರೆ ಅಟ್ಲೀಸ್ಟ್ ನಿಧಾನಕ್ಕಾದ್ರೂ ನೋಡ್ಬೋದು. ಜಯಂತ್ ಅವರೇ ಹಾಯ್, ಪ್ಲೀಸ್ ಹೆಲ್ಪ್ ಮೀ. ನಾಗಮಣಿ ಅವರೇ ಹೇಳಿ, ಹುಷಾರು ಬ್ರೋ ಅಂತ ಕಳಿಸಿದ್ದಾರೆ. <laughs> ಓಕೆ, 90 ಡೇಸ್ ಆಗುತ್ತಾ, ಇನ್ನೂ ಜಾಸ್ತಿ ಆಗುತ್ತಾ? ಅಲ್ಲೇ ಕೊಟ್ಟಿರ್ತಾರೆ ನೋಡಿ, 90 ಡೇಸ್ ಅಂದ್ರೆ 90 ಡೇಸ್ ಆಗುತ್ತೆ. ಹಾಯ್ ಬ್ರೋ, ನನ್ನ ಶಾರ್ಟ್ಸ್ ಮೂವೀಸ್ ಬರ್ತಿದೆ, ಎಲ್ರಿಗೂ ಸಪೋರ್ಟ್ ಮಾಡೋಕೆ ಹೇಳಿ ಬ್ರೋ ಅಂತ ಕಳಿಸಿದ್ದಾರೆ. Okay, all the best bro. ಎಲ್ಲರೂ ನೋಡಿ, ಅವ್ರು ಶಾರ್ಟ್ಸ್ ಮೂವೀಸ್ ಮಾಡ್ತಾರಂತೆ ಅಲ್ಲು ರವಿ ಅವರು. 53ನೇ ಕಮೆಂಟ್, 53ನೇ ಕಮೆಂಟಾ? Okay bro, thank you. What are you doing? ಏನಿಲ್ಲ ಬ್ರೋ, ಸುಮ್ಮನೆ ಕೂತಿದ್ದೀನಿ. ಹಿಡ್ಕೊಳ್ಳಿ ಮೌಸ್ನ ಅಂತ ಕಳಿಸಿದ್ದಾರೆ. ಸಿಸ್ಟರ್ ಅವರೇ ಹಾಯ್, ವ್ಲಾಗ್ ಅವರೇ ಹಾಯ್. Where are you? ಮನೇಲಿದ್ದೀನಿ bro. ಬಿಡಬೇಡಿ ಮೌಸ್ನ ಅಂತ ಕಳಿಸಿದ್ದಾರೆ. ಓಕೆ, ಅಂದ್ರೆ ಇಲ್ಲಿ ಕಮೆಂಟ್ಸ್ ನೋಡ್ಬೇಕು ಅಂದ್ರೆ ಇದು ಮಾಡ್ಬೇಕಲ್ಲ, ಸ್ಕ್ರೋಲ್ ಮಾಡ್ಲೇಬೇಕಲ್ವಾ. Live super, thank you Kannada TV ಅವರೇ.
ನೇಚರ್ ಗಿಲ್ಡ್ಸ್ ಚಾನಲ್ ನೋಡಿ ಬ್ರೋ, ಹೇಗಿದೆ ಅಂತೇಳಿ. ಓಕೆ, ನೋಡ್ತೀನಿ. ಸಿಸ್ಟರ್ ಅವರೇ ಹಾಯ್. ಹಾಯ್ ಬ್ರೋ, ನಾನು ಶಾರ್ಟ್ಸ್ ಮೂವಿ ಬರ್ತಿದ್ದೆ ಓದೋನಲ್ಲ. Instagram ಅಕೌಂಟ್ ಪರ್ಮನೆಂಟ್ ಡಿಲೀಟ್ ಆಗೋಣ. ವಿಡಿಯೋ ಮಾಡಿದ್ದೀನಿ ವಾಸುದೇವ್ ಅವರೇ, ವಿಡಿಯೋ ಇದೆ ನೋಡಿ ಚಾನಲಲ್ಲಿ, ವಿಡಿಯೋ ಐತೆ, ವಿಡಿಯೋಸ್ ಐತೆ, ಎಲ್ಲ ಐತೆ. ಇನ್ನೇನು ಗೈ ಸಮಾಚಾರ? ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಹಾಕ್ಲಾ? ಹುಟ್ಟಿನ ಜಾನದ ಸೇರಬಹುದೇ ನಾನು ಕಡಲ ನೀಲಿಯೋಳು ಕರಗಬಹುದೇ ನಾನು ಕರಗಬಹುದು. ಪ್ರಶಾಂತ್ ಅವರೇ ಬೆಂಕಿ ಏನ್ ಕಳ್ಸಿದಾರೆ, ಇದು ಚೆನ್ನಾಗಿದೆಯಾ ಬ್ರೋ? Thank you ಅಣ್ಣ. ಒಂದು ಹೆಲ್ಪ್ ಹೇಳಿ ಹೇಳಿ ಬ್ರೋ. ಇದು ಸೂಪರ್ ಆಗಿದೆ ಬ್ಯಾಕ್ಗ್ರೌಂಡ್, ಹೌದು. <laughs> ನೇಚರ್ ವಿಡಿಯೋಸ್ಗೆ ಮ್ಯೂಸಿಕ್ ಎಲ್ಲಿ ಸಿಗುತ್ತೆ? ಯೂಟ್ಯೂಬಲ್ಲಿ ನಿಮಗೆ ಆಡಿಯೋ ಲೈಬ್ರರಿ ಸಿಗುತ್ತೆ. ಕನ್ನಡ ಟಿವಿ ಅವರೇ ಹಾನ್ ಅಂತ ಕಳಿಸಿದ್ದಾರೆ. ಓಕೆ ಬ್ರೋ, ಖಂಡಿತ. ಅಲ್ಲು ರವಿ ಅವರೇ ಪ್ಲೀಸ್ ಸಬ್ಸ್ಕ್ರೈಬ್. ಹಾಯ್ ಅಣ್ಣ. ರಾಜಾ ಅವರೇ ಹಾಯ್. ಕನ್ನಡ ಟಿವಿ ಅವರೇ love you, love you bro, love you. Sigma footballer ನಗ್ತವ್ರೆ ಈ ತರ ಸಿಂಬಲ್ ಕಳಿಸ್ಬಿಟ್ಟು. ಅಣ್ಣ ಸಬ್ಸ್ಕ್ರೈಬರ್ಸ್ ಹೆಚ್ಚು ಮಾಡೋದು ಹೇಗೆ? ಪ್ರತಿದಿನ ವೀಡಿಯೋಸ್ಗಳು ಹಾಕಿ, ಟ್ರೆಂಡಿಂಗ್ ವೀಡಿಯೋಸ್ಗಳು ಮಾಡಿ ಬ್ರೋ. ಮತ್ತೆ ತಮ್ನೇಲ್ ಹೇಗೆ ಹಾಕೋದು ಬ್ರದರ್ ಯೂಟ್ಯೂಬ್ ವಿಡಿಯೋಗೆ ಅಂತ ಕಳಿಸಿದ್ದಾರೆ. ವಿಡಿಯೋ ಹಾಕಿದ್ದೀನಿ ನೋಡಿ ಬ್ರೋ. ಬ್ರೋ ಈಗ ನೋಟಿಫಿಕೇಶನ್ ಬಂದಿದೆ, ಟೂ ಸ್ಟೆಪ್ ವೆರಿಫಿಕೇಶನ್ ಬಗ್ಗೆ ವಿಡಿಯೋ ಮಾಡಿ. ಓಕೆ ಬ್ರೋ, ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡ್ತೀನಿ. ಆಲ್ರೆಡಿ ಹಳೇದಿದೆ, ಹೊಸ್ತೊಂದು ಮಾಡ್ತೀನಿ ಬಿಡಿ. ಲಾರ್ಡ್ ಶಿವಾದು ಹಾಕಿ ಬ್ಯಾಕ್ಗ್ರೌಂಡು. ಸೊ ಇದರಲ್ಲಿ ಇನ್ಬಿಲ್ಟ್ ಆಗಿರೋದಿಲ್ಲ, ಟ್ರೈ ಮಾಡ್ಲಾ? ಅಂದರೆ ನಾವು ಸೆಲೆಕ್ಟೆಡ್ ಆಗಿ ಹಾಕ್ಬೋದು, ಟ್ರೈ ಮಾಡ್ತೀನಿ ಇರಿ ಆಮೇಲೆ. ವಿಷ್ಣುಪ್ರಿಯ ಮೂವಿ ನೋಡಿ ರಿವ್ಯೂ ಮಾಡಿ. ಓಕೆ ಬ್ರೋ, ನೋಡ್ತೀನಿ. ಸುಪ್ರೀಂ ಅವರೇ ಹಾಯ್, ನಮಸ್ಕಾರ, ಹೇಗಿದ್ದೀರಾ ಬ್ರೋ? ನಿಮ್ಮ blog super, thank you. Jayanth ಅವರೇ thank you so much bro. Anu Sanu ಅವರೇ hi bro, please comments read ಮಾಡಿ. ಬೃಂದ ಅವರೇ ಮಾಡ್ತಾ ಇದೀನಿ ಹೇಳಿ ಹಾಯ್. ಬ್ರದರ್ ನನ್ನ ಚಾನಲ್ನಲ್ಲಿ protect your channel two step ಅದು ವಿಡಿಯೋ ಮಾಡಿದ್ದೀನಿ ನೋಡಿ, ವಿಡಿಯೋ ಹಾಕಿದ್ದೀನಿ, ವಿಡಿಯೋ ಹಾಕಿದ್ದೀನಿ, ವಿಡಿಯೋ ಹಾಕಿದ್ದೀನಿ. <laughs> Good afternoon, good afternoon bro. Ruchi ಅವರೇ, ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರ ಥರ ವಿಡಿಯೋ ಮಾಡೋಕೆ ಇಷ್ಟ ಇದೆ. ಎಕ್ವಿಪ್ಮೆಂಟ್ಸ್ ಅಂದರೆ ನೀವು ಅವರು ಮೆನ್ಷನ್ ಮಾಡಿರ್ತಾರೆ ನೋಡಿ ವೀಡಿಯೋಸ್ಗಳಲ್ಲಿ, ಅದನ್ನು ನೋಡಿ. ನಿಮ್ಮ live super bro, thank you. Shruti ಅವರೇ thank you. Kannada ಅವರೇ ಲವ್ you bro. Views ಬರ್ತಿಲ್ಲ, ಬರುತ್ತೆ ಬ್ರೋ, ವೆಯ್ಟ್ ಮಾಡಿ. ಓಕೆ ಬ್ರೋ, ರಾಜು ಅವರೇ ನೋಡ್ತೀನಿ ಬ್ರೋ. ಯಾವ ಕಂಟೆಂಟ್ ಮಾಡಿದ್ರೆ ವ್ಯೂಸ್ ಬರುತ್ತೆ ಹೇಳಿ ಅಂತ ಕಳಿಸಿದ್ದಾರೆ. ಎಲ್ಲದಕ್ಕೂ ಬರುತ್ತೆ ಬ್ರೋ, ಟ್ರೈ ಮಾಡಿ. ಮಾನಿಟೈಸೇಷನ್ ಅಲ್ಲಿ 90 ಡೇಸ್ ತೋರಿಸ್ತಿದೆ, ಬ್ರ್ಯಾಂಡೆಡ್ ಕಂಟೆಂಟ್ ಮತ್ತೆ ಸಬ್ಸ್ಕ್ರೈಬರ್ಸ್ ಎಲ್ಲ 90 ಡೇಸ್ ತೋರಿಸ್ತಿದೆ. ಹಾಗಾದ್ರೆ 90 ಡೇಸ್ ವೆಯ್ಟ್ ಮಾಡಬೇಕಾಗುತ್ತೆ. A to Z all in one YP ಅವರೇ ಹಾಯ್. ಅನು ಅವರೇ ಹಾಯ್. ಸವಿತಾ ಅವರೇ ಹಾಯ್.
ಅಣ್ಣ, ನನ್ನ ಅಕೌಂಟ್ನಲ್ಲಿ ವಿಡಿಯೋಸ್ಗೆ ವ್ಯೂಸ್ ಬರುತ್ತಿಲ್ಲ. ಬರುತ್ತೆ ಬ್ರೋ, ವೇಟ್ ಮಾಡಿ ಬ್ರೋ. ಟಾಕ್ಸಿಕ್ ಮೂವಿ ಏನು ಅಪ್ಡೇಟ್ ಇಲ್ವಾ? ಅಪ್ಡೇಟ್ ಏನಿಲ್ಲ ಸದ್ಯಕ್ಕೆ ಬ್ರೋ. ಫುಲ್ಲು ಶೂಟಿಂಗ್ ಮಾಡ್ತಾ ಇದಾರೆ, ಏನು ಅಪ್ಡೇಟ್ ಸಿಗ್ತಾ ಇಲ್ಲ ಸದ್ಯಕ್ಕೆ. ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಶೂಟ್ ಮಾಡ್ತಾ ಇದಾರೆ ಅನ್ನೋದು ಒಂದು ಅಪ್ಡೇಟ್ ಐತೆ ಅಷ್ಟೇ, ನೋಡ್ಬೇಕು. ಕಾಣದ ಕಡಲಿನ ಮೊರತದ ಜೋಗುಳ. ಮಂಜು ಅವರೇ ಹಾಯ್ ಬ್ರದರ್, ಹಾಯ್ ನಮಸ್ಕಾರ. CNM ಅವರೇ ಹಾಯ್. ಭೂಮಿಕಾ ಅವರೇ 90 ಡೇಸ್ ವೆಯ್ಟ್ ಮಾಡಿ ಹಾಗಾದ್ರೆ. ಹಾಯ್, ನಾನು ನಿಮ್ಮನ್ನ ಟಿಕ್ಟಾಕ್ ಟೈಮಿಂದ ಫಾಲೋ ಮಾಡ್ತಾ ಇದ್ದೀನಿ, ನಿಮ್ಮ ಗ್ರೋತ್ ಲೆವೆಲ್ ಇನ್ನೂ ಚೆನ್ನಾಗಾಗಲಿ. Thank you bro, thank you so much. Jolly ಅವರೇ thank you so much bro, love you. ಇಲ್ಲ ಅಣ್ಣ, I think freeze ಆಗಿದೆ ಅನ್ಸುತ್ತೆ ಅಣ್ಣ ಅಂತ ಕೇಳ್ತಾರೆ. ಹೌದಾ? Thank you so much bro, it's okay bro, ಒಳ್ಳೇದಾಗಲಿ ಎಲ್ಲರೂ ಅವರೇ. ನೀವು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಣ್ಣ, thanks. Thank you ಅನು ಅವರೇ, thank you. ವಿಡಿಯೋಸ್ಗಳು ನೋಡ್ತಾ ಇರೋದು ನಿಮ್ಗಳಿಗೆ thank you. ಬೀರು ಅವರೇ ಹಾಯ್ ಬ್ರೋ, ನಮಸ್ಕಾರ. Hi bro, big fan of you, love you. Riding roamer ಅವರೇ, ಮೋಟಿವ್ ಮೈಂಡ್ಸ್ ಅವರೇ hi bro. Bro, earnings app ಬಗ್ಗೆ ವಿಡಿಯೋಸ್ ಮಾಡ್ತೀರಾ ಅಂತ ಕೇಳಿಸಿದ್ದಾರೆ. ನಾನಾ ಮಾಡ್ತಾ ಇರ್ತೀನಲ್ಲ, ಅಲ್ಲಲ್ಲೇ ಅಪರೂಪಕ್ಕೆ ಮಾಡ್ತಾ ಇರ್ತೀನಿ. ಮಂಜು ಅವರೇ ಬ್ರೋ, ಕೈನ್ ಮಾಸ್ಟರ್ ವಿಡಿಯೋ ಮಾಡ್ತೀನಿ ಬ್ರೋ, ವಿಡಿಯೋ ಕೈನ್ ಮಾಸ್ಟರ್ದು. ರಂಗಿನ ಲೋಕ ಅವರೇ ಹಾಯ್. RT gaming ಅವರೇ ಹಾಯ್ ಬ್ರೋ. ದೀಪಕ್ ಅವರೇ ಹಾಯ್ ಅನ್ನುವಂತ ಕಳಿಸಿದ್ದಾರೆ. ಪವನ್ ಸುನಿ ಅವರೇ hi bro, love from Kodagu, love you bro, love you bro. Theatre response video ಹಾಕ್ಬೋದಾ? ಗೊತ್ತಿಲ್ಲ ಬ್ರೋ, ಒಂದೊಂದ್ಸಲ ಹೇಳಕ್ಕಾಗಲ್ಲ ನೋಡಿ, ಆ ಥರ ಆಗ್ತಾ ಇರ್ತಾರಲ್ಲ ಅವ್ರನ್ನ ಕೇಳಿ ನೋಡಿ ಬ್ರೋ. ಪ್ರಶಾಂತ್ ಅವರೇ, ನಿಮ್ಮ ಇನ್ಫಾರ್ಮೇಶನ್ ಸೂಪರ್, thank you ರುಚಿ ಅವರೇ. ಪ್ರಣಾದ್ ಅವರೇ ಹಾಯ್ ಹಾಯ್ ನಮಸ್ಕಾರ. ಕನ್ನಡಿಗ ಅವರೇ ಹಾಯ್. ಭೂಮಿಕಾ ಅವರೇ ಹಾಯ್. ಅಣ್ಣ ಇಲ್ಲ, I think freeze ಆಗಿದೆ ಅನ್ಸುತ್ತೆ. ಫ್ರೀಸ್ ಏನ್ ಆಗಲ್ಲ, ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿ ಮಾಡಿ ವಿಡಿಯೋಸ್. ಜನಪದ ಅವರೇ hi, happy Shivaratri bro, same to you. RT gaming ಅವರೇ ನಿಮಗೂ ಕೂಡ. ಮೂವಿ ಕ್ಲಿಪ್ಪಿಂಗ್ ಯೂಸ್ ಮಾಡಿದ್ರೆ ತಪ್ಪಾಗುತ್ತಾ ಅಂತ ತಿಳಿಸಿದ್ದಾರೆ. ಹಾ ಹೌದು, ಪ್ರಾಬ್ಲಮ್ ಆಗುತ್ತೆ ಅಣ್ಣ. Daily viewers thank you. Spardha Guruji ಅವರೇ thank you. Watch hours daily 10 hours decrease ಆಗ್ತಿದೆ, ಪ್ಲೀಸ್ ರಿಪ್ಲೈ ಮಾಡಿ. ಸರಿ ಆಗುತ್ತೆ ಗೌರಿ ಅವರೇ, ಅದೆಲ್ಲ ಸರಿ ಆಗುತ್ತೆ. ವಿಡಿಯೋ ಹಾಕಿದೀನಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೂಪರ್, ಚೆನ್ನಾಗಿ ಆಡ್ತೀರಾ ಸರ್, thank you. Malenadu ಅವರೇ thank you so much <laughs> cover song ನೋಡಿದಕ್ಕೆ. ಶಾಪಿ ಅವರೇ ಹಾಯ್.
ಬ್ರೋ, ನಾನು Max movie theatre response video ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿದೆ. ಹೌದಾ, ಸೂಪರ್ ಬ್ರೋ. ಪ್ರಶಾಂತ್ ಅವರೇ, ಸಾಂಗ್ ಸಖತ್ತಾಗಿ ಆಡ್ತೀರಾ, thank you. ಸುಂಜಾರ್ ಅವರೇ, thank you so much. How to grow in YouTube, trending ವಿಡಿಯೋಸ್ಗಳು ಮಾಡ್ಬೇಕು ಬ್ರೋ. ಡೆಡ್ಲಿ ರಾಮ ಅವರೇ, ಹಾಯ್ ಬ್ರೋ. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಸೂಪರ್ ಆಗಿದ್ದೀನಿ ಶಾಪಿ ಅವರೇ, ನೀವು ಹೆಂಗಿದ್ದೀರಾ? Hi brother, happy Mahashivratri. Same to you Chaitra ಅವರೇ, ನಿಮಗೂ ಕೂಡ happy Shivaratri. Same to you Bhoomika ಅವರೇ. Thank you for reply. It's okay bro, welcome comment ಮಾಡಿದ್ದಕ್ಕೆ. ಚಿನ್ನು ಅವರೇ, ಹಾಯ್ ಬ್ರೋ. ಬ್ರೋ, ವಿಡಿಯೋಸ್ದಲ್ಲಿ ಜಾಸ್ತಿ ಬ್ಲಡ್ ಮತ್ತೆ ಜಾಸ್ತಿ ಸ್ಕೇರಿ ವಿಡಿಯೋಸ್ ಮಾಡೋದ್ರಿಂದ ಮಾನಿಟೈಸೇಷನ್ಗೆ ತೊಂದರೆ ಆಗುತ್ತಾ? ಹೌದು ಬ್ರೋ, ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಈ ಆಕ್ಸಿಡೆಂಟ್ಸ್ಗಳಾಗ್ಬೋದು ಅಥವಾ ಇನ್ನೊಂದು ಮತ್ತೊಂದು ಏನಾದರೂ ನೀವು ತೋರಿಸ್ತೀರಾ ಅಂದ್ರೂ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಅವೆಲ್ಲ ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಅಲ್ಲ. ನಿಮಗೆ ಮಾನಿಟೈಸ್ ಆದರೂ ಕೂಡ ಆ ಒಂದು ವಿಡಿಯೋಗೆ ನಿಮಗೆ ಆ್ಯಡ್ಸ್ಗಳು ಬರಲ್ಲ, ಆಯ್ತಾ? ಆ್ಯಡ್ಸಲ್ಲೂ ತುಂಬ ಡಿಫ್ರೆಂಟ್ ಟೈಪ್ ಇದೆ. ಗ್ರೀನ್ ಆ್ಯಡ್ಸ್ ಅಂತ ಮಾಮೂಲಿ ಅಂದರೆ ಕಲರ್ ಡಿಫ್ರೆಂಟ್ ಇದೆ. ಒಂದು ಗ್ರೀನ್ ಇದೆ, ಇನ್ನೊಂದು ಯೆಲ್ಲೋ ಇದೆ. ಸೊ ಇದೆಲ್ಲ ಒಂದು ಡಿಫ್ರೆಂಟ್ ರೆಪ್ರೆಸೆಂಟ್ ಮಾಡುತ್ತೆ ಆ್ಯಡ್ಸ್ ಬರುತ್ತಾ ಇಲ್ವಾ ಅನ್ನೋದನ್ನ. ಧನು ಅವರೇ, hi bro, background super, thank you bro. ತುಂಬ ಒತ್ತಾಯ್ತಲ್ಲ, ಇದೇ ಸೇಮ್ ಬ್ಯಾಕ್ಗ್ರೌಂಡ್ ಹಾಕಿ ಹಾಗೆ ಚೇಂಜ್ ಮಾಡೋಣ. ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗಿಂದು ಕೇಳುತ್ತಿದೆ, ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ, ಎಲ್ಲಿರುವುದು ಅದು? ಕವರ್ ಸಾಂಗ್ ಮಾಡ್ತಾ ಇದ್ದೀನಿ, ಈ ವಾರ ಹಾಕ್ಬೇಕಲ್ಲ ಅದಕ್ಕೋಸ್ಕರ. ಕೇಳಬಲ್ಲೆನೆ ಒಂದು ದಿನ ಕಡಲನು. ಮತ್ತೆ ಹೆಂಗಾಯ್ ಸಮಾಚಾರ? ಸಾಂಗ್ ಮಾಡಿದೆ ಆಕ್ಚುಲಿ, ನಿಮ್ಗೆ ಇಷ್ಟ ಆಗುತ್ತೇನೋ ಕಾಣೆ, ಹೆಂಗನ್ಸುತ್ತೋ. Thank you, thank you. Happy Shivaratri, same to you Rama talks ಅವರೇ, ನಿಮಗೂ ಕೂಡ. ಕಾಮಾಕ್ಷಿ ಅವರೇ, ಹಾಯ್ ಬ್ರೋ. ಶಾರ್ಟ್ ವಿಡಿಯೋ ಹಾಕಿದ್ರೆ ವ್ಯೂಸ್ ಬರುತ್ತಾ? ನಾರ್ಮಲ್ ಅಂದ್ರೆ ನಾರ್ಮಲ್ ವಿಡಿಯೋ ಚೆನ್ನಾಗಿ ವ್ಯೂಸ್ ಬರುತ್ತೆ. ನಮ್ಮ ಚಾನಲ್ ಪ್ರಮೋಟ್ ಮಾಡಿ. ಓಕೆ ಬ್ರೋ, ಮಾಡೋಣ ಮಾಡೋಣ. ಶಾರ್ಟ್ಸ್ ಹಾಕೋದ್ರಿಂದ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಬೋದಲ್ವಾ? ಇಲ್ಲ ಇಲ್ಲ, ಶಾರ್ಟ್ಸ್ ಇಂದ ವಾಚ್ ಟೈಮ್ ಬರಲ್ಲ. ಯೂಟ್ಯೂಬ್ ದಿಂದ ಅಮೌಂಟ್ ಎಷ್ಟು ಬಂದಿದೆ ಈಗ? ಎಲ್ಲ ವಿಡಿಯೋ ಹಾಕಿದ್ದೀನಿ ಬ್ರೋ ಗಿರೀಶ್ ಅವರೇ, ಅಮೌಂಟ್ ಗಿಮೌಂಟ್ ಎಲ್ಲ.
Bro, green screen remix video channel monetize ಆಗುತ್ತಾ? ಆಗುತ್ತೆ, ಬಟ್ ನಿಮ್ಮದೇ ಕಂಟೆಂಟ್ ಜಾಸ್ತಿ ಇರಬೇಕು. ಅನೀಶ್ ಅವರೇ, ಹಾಯ್ ಬ್ರೋ. ನುಡಿ ಮುತ್ತುಗಳು ಬೇಕು ಅಂದರೆ ಎಲ್ಲಿ ನೋಡಬೇಕು? ಗೂಗಲಲ್ಲಿ ನೋಡಿ ಕಥಾಲೋಕ ಅವರೇ. ಸತೀಶ್ ಅವರೇ, ಹಾಯ್ ಬ್ರದರ್, ಹಾಯ್, ನಮಸ್ಕಾರ. Instagram ಮತ್ತೆ ಯೂಟ್ಯೂಬಲ್ಲಿ ಜಾತ್ರೆಯಲ್ಲಿ ಕೆಂಡ ತುಳಿಯೋ ವಿಡಿಯೋ ಮಾಡ್ಬೋದಾ? ಇದರಿಂದ ರಿಪೋರ್ಟ್ ಆಗುತ್ತಾ? ಅದು ಡಿಸೈಡ್ ಮಾಡೋದು ಕಷ್ಟ, ಹೇಳಕ್ಕಾಗಲ್ಲ ಭೂಮಿಕಾ ಅವರೇ. ಯಾವುದೇ ಕಂಟೆಂಟ್ ಆದರೂ ಅಷ್ಟೇ, ಇದು ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ. ಟ್ರೈ ಮಾಡಿ ನೋಡಿ. ಯಾರಾದರೂ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಯಾರು ಹಾಕ್ತಾ ಇಲ್ಲ ಅಂತಂದ್ರೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಆ ಥರ. ಬ್ರೋ, ನನಗೆ ನಿಮ್ಮ ಸಪೋರ್ಟ್ ಬೇಕು. ಖಂಡಿತ ಬ್ರೋ. ಸ್ಯಾಮ್ ಅವರೇ. ದುರ್ಗಾ ಅವರೇ, ಹಾಯ್ ಅಣ್ಣ. ನಿಮ್ಮ ವಿಲೇಜ್ ಯಾವುದು? ಮದ್ದೂರು ಬ್ರೋ ನಮ್ಮದು. ಅಣ್ಣ, AI use ಮಾಡಿ ಸ್ಟೋರೀಸ್ ಮಾಡೋದು ಹೇಳಿ ಪ್ಲೀಸ್. ಓಕೆ, ಮಾಡ್ತೀನಿ, ಅದು ವಿಡಿಯೋ ಮಾಡ್ತೀನಿ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿರುವುದಂತೆ. ಎಲ್ಲಪ್ಪ ಕಮೆಂಟು ಎದ್ಬಿಡ್ತು ಹಂಗೆ, ಎಲ್ಲಿ ಹೋಗ್ತಾ ಇದೆ? ಓಕೆ, ಸೊ thank you ಯಾರ್ಯಾರೆಲ್ಲ ಲೈವ್ ನೋಡಿದ್ರಿ. Same to you, same to you bro. Prince ಅವರೇ, ಸೇಮ್ ಟು you ನಿಮಗೂ ಕೂಡ. ಆ್ಯಂಡ್ ನಮಸ್ತೆ ಪ್ಲೀಸ್ ಆಗಿದ್ದಾರೆ 4000, ಏನು ಗೊತ್ತಾಗ್ತಿಲ್ಲ ಬ್ರೋ. ಸವಿತಾ ಅವರೇ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡಿ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಹಾಕಿ, ಹೆಲ್ಪ್ ಮಾಡ್ತೀನಿ ಏನಾದ್ರು. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ವಿಡಿಯೋ ಹಾಕಿದ್ದೀನಿ ಗೈಸ್, ಆಯಿತಾ? ಸೊ ನೀವು ನೋಡ್ಕೊಂಡು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಇನ್ ಕೇಸ್ ಗೊತ್ತಾಗ್ಲಿಲ್ಲ ಅಂತಂದರೆ, ಅಂದರೆ ನಿಮಗೆಲ್ಲ ವೀಡಿಯೋಸ್ ಎಲ್ಲ ನೋಡಿದೆ ಆದರೂ ಗೊತ್ತಾಗ್ತಿಲ್ಲ ಬ್ರೋ ಅಂತಂದರೆ, ಸೊ ನನಗೆ ಟೆಕ್ಸ್ಟ್ ಮಾಡಿ, ಅಪ್ಲೈ ಮಾಡಿಕೊಡ್ತೀನಿ, ಆಯಿತಾ? ಬ್ರೋ, ಎಷ್ಟು ಸಬ್ಸ್ಕ್ರೈಬರ್ಸ್ಗೆ ಪ್ಲೇ ಬಟನ್? 1 ಲ್ಯಾಕ್ಗೆ ಬ್ರೋ, ಸಿಲ್ವರ್ ಪ್ಲೇ ಬಟನ್. 1 ಮಿಲಿಯನ್ಗೆ ಗೋಲ್ಡನ್ ಪ್ಲೇ ಬಟನ್. ಈಗೆಲ್ಲ ಚಿಕ್ಕದು ಮಾಡ್ಬಿಟ್ಟಿದ್ದಾರೆ, ಮುಂಚೆ ಫುಲ್ಲು ದೊಡ್ಡದಾಗಿ ಬರ್ತಿತ್ತು. ಈಗ ಇದು ಸಿಲ್ವರ್ ಪ್ಲೇ ಬಟನ್ ಕೂಡ ಚಿಕ್ಕದಾಗಿ ಮಾಡಿದ್ದಾರೆ. ಆಕ್ಚುಲಿ ನನಗೆ ಬಂದಾಗ ಒಂದು ಸ್ವಲ್ಪ ದೊಡ್ಡದಾಗೆ ಇತ್ತು ಬಟ್ ಈಗ ನನಗೆ ಇದು ಗೋಲ್ಡನ್ ಪ್ಲೇ ಬಟನ್ ಏನಾದರೂ ಬಂದರೆ ಅದು ಚಿಕ್ಕದಾಗಿ ಸಿಗುತ್ತೆ. ಇವಾಗ ಎಲ್ಲ ಸೈಜ್ ಚಿಕ್ಕ ಮಾಡಿದ್ದಾರೆ. ಅವಾಗ golden play button silver play ಬಟನ್ಗಿಂತ ದೊಡ್ಡದಾಗಿರೋದು, ಈಗಂತೂ ಇನ್ನು ಚಿಕ್ಕದ ಸೇಮ್ ಅದರ ಸೈಜೇ ಮಾಡಿಬಿಟ್ಟಿದ್ದಾರೆ. Thank you, thank you bro, thank you.
ಓಕೆ, ಲೈವ್ ಎಂಡ್ ಮಾಡೋದ ಗೈಸ್? ಸಿಗೋಣ, ಎಂಜಾಯ್ ಮಾಡಿ ಶಿವರಾತ್ರಿ. ಅಷ್ಟೇ, ಇನ್ನೇನಿಲ್ಲ. ಸುಮ್ಮನೆ ಹಂಗೆ ಬಂದೆ, ಲೈವ್ ಬಂದಿರಲಿಲ್ವಲ್ಲ, ಸುಮಾರು ದಿನ ಆಗಿತ್ತು, 2 ವಾರ ಆಗಿತ್ತು, 7-14 ದಿನ ಆಗಿತ್ತು. ಏನು ಗೈಸ್, ಒಬ್ರು ಕೇಳಿಲ್ವಲ್ಲ ಗೈಸ್, ಲೈವ್ ಬರಲಿಲ್ಲ, ಲೈವ್ ಯಾಕೆ ಬರಲಿಲ್ಲ ಬ್ರೋ ಅಂತ. ಯಾರೋ ಇಲ್ಲ ಕೇಳಿದ್ರು, ಒಂದಷ್ಟು ಜನ ಕಮೆಂಟ್ ಹಾಕಿದ್ರಿ. <laughs> ಇರಲಿ, ಸಿಗೋಣ ನೆಕ್ಸ್ಟು ಯಾವಾಗ ಸಂಡೇ ಆದರೆ ಲೈವ್ ಬರ್ತೀನಿ ಗೈಸ್, ಆಯಿತಾ? ಮತ್ತೆ ಸಿಗೋಣ, ಅಲ್ಲಿ ತನಕ bye bye guys, love you all. Videos ನೋಡ್ತಾ ಇರಿ, ಇಷ್ಟಪಡ್ತಾ ಇರಿ, ಸಿಗೋಣ, ಬಾಯ್. ಈ Facebook ಒಂದು ಸ್ವಲ್ಪ ಲೈವ್ ಬಂದು ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. Facebook ಪೇಜಲ್ಲಿ ಬರುವುದಾ? Facebook ಬನ್ನಿ, Facebook ಕಡೆಗೆ ಬನ್ನಿ. ಹಂಗೆ ನಂದು Facebook ಸೇಮು Lucky Likesh Yash ಅಂತ ಐತಲ್ಲ, ಈ ಪೇಜಿಗೆ ಬನ್ನಿ, ಇಲ್ಲ ಲೈವ್ ಬಂದಿರ್ತೀನಿ, ಮಾತಾಡೋಣ Facebook. Facebook ಬಂದು ಲೈವ್ ತುಂಬ ದಿನ ಆಯಿತು ನನಗೆ. ಸರಿ ಗೈಸ್, ಲವ್ you all, ಸಿಗೋಣ, ಬಾಯ್. ಸಾವಿರ ಎಲ್ಲಪ್ಪ ಇದು ಎಂಡು ಇಲ್ಲ ಐತೆ. ಓಕೆ.